Hi friends, welcome back to my channel. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಏನಪ್ಪ ಅಂತಂದ್ರೆ, ಬೇವಿನ ಎಲೆಯಿಂದ ಅಥವಾ ಬೇವಿನ ಮರದಿಂದ ಆಗುವಂತಹ ಕೆಲವೊಂದು ಉಪಯೋಗಗಳನ್ನು ನಾ ಈ ವಿಡಿಯೋದಾಗ ಶೇರ್ ಮಾಡಕತ್ತೀನಿ ನೋಡಿರಿ. ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿ. ಸೊ ಬರ್ರಿ ನೋಡೋಣ ಅಂತ. ಬೇವಿನ ಬಗ್ಗೆ ಕೆಲವೊಂದು ಉಪಯೋಗಗಳು ಇದ್ದಾವೆ, ಅವು ಯಾವಂತ ನೋಡೋಣ ಬರ್ರಿ. ಬೇವಿನ ಮರವು ತೀವ್ರವಾದ ಬರಗಾಲದಲ್ಲೂ ಕೂಡ ನೀರಿಲ್ಲದೆ ಬದುಕುಳಿಯುವ ಮರ. ಇದು ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ಹೂವು ಬಿಡುತ್ತದೆ. ಇದರ ಎಲ್ಲ ಭಾಗಗಳು ಅಂದರೆ ಹೂವು, ತೊಗಟೆ, ಎಲೆ, ಹಣ್ಣು, ಕಡ್ಡಿ, ಎಣ್ಣೆ ಹಾಗೂ ಬೇರುಗಳು ಕೂಡ ಮಾನವನಿಗೆ ಉಪಯುಕ್ತವಾಗಿದೆ. ಬೇವಿನ ಮರವು ಔಷಧೀಯ ಗುಣವನ್ನು ಹೊಂದಿದೆ. ಸುಮಾರು 135 ಹೆಚ್ಚಿನ ಔಷಧೀಯ ಗುಣವನ್ನು ಇತ್ತೀಚಿನ ವೈದ್ಯಕೀಯ ಸಂಶೋಧನೆಯಿಂದ ತಿಳಿದು ಬಂದಿದೆ. ಬೇವಿನಿಂದ ಗುಣಪಡಿಸಬೇಕಾದಂತಹ ಸಾಮಾನ್ಯ ಕಾಯಿಲೆಗಳು ಯಾವುವು ಅಂತ ನೋಡೋಣ ಬನ್ನಿ. ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ ನೋಡಿ ಫ್ರೆಂಡ್ಸ್. ಮೊದಲನೇದಾಗಿ ಇದರ ಕಡ್ಡಿಯಿಂದ ಹಲ್ಲು ಉಜ್ಜೋದ್ರಿಂದ ಬಾಯಿಯ ದುರ್ಗಂಧ ಕಡಿಮೆಯಾಗುತ್ತದೆ. ಎರಡನೇದಾಗಿ ಬೇವಿನನ್ನು ಸೇವಿಸೋದ್ರಿಂದ ಚರ್ಮದ ಕಾಯಿಲೆ, ಯಾವುದೇ ಕಾಯಿಲೆ ಇದ್ರೂ ಹೋಗಲಾಡಿಸಬಹುದು ಇದನ್ನು ಬೇವಿನ ಮರವನ್ನು ಸೇವಿಸೋದ್ರಿಂದ. ಅಥವಾ ಬೇವಿನ ಎಲೆ, ತೊಗಟೆ ಎಲ್ಲನೂ ಉಪಯೋಗ ಆಗಿದಾವೆ ರೀ ಮನುಷ್ಯನಿಗೆ. ಯಾವುದೇ ಕಾಯಿಲೆ ಇದ್ರೂ ಇದು ಒಂದು ರಾಮಬಾಣ ಅಂತಲೇ ಹೇಳ್ಬೋದು. ಮತ್ತು ಮೂರನೇದಾಗಿ ಬೇವಿನ ಎಣ್ಣೆಯನ್ನು ಬಿಸಿ ಮಾಡಿ 2 ಹನಿ ಕಿವಿಗೆ ಹಾಕೋದ್ರಿಂದ ಕಿವಿ ನೋವು ಕಡಿಮೆ ಆಗುತ್ತದೆ. ಕಿವಿ ನೋವು ಇದ್ದಾಗ ಇದರ ಎಣ್ಣೆಯನ್ನು ಕಾಯಿಸಿ ಸ್ವಲ್ಪ 2 ಹನಿ ಹಾಕೊಂಡ್ರೂ ಕೂಡ ಕಿವಿ ನೋವು ಎಂಥದ್ದೇ ಇದ್ದರೂ ಮಾಯವಾಗ್ತೈತಿ ಅಂತ ಹೇಳ್ತಾರೆ ರೀ. ಯೂಸ್ ಮಾಡಿ ನೋಡಿರಿ ನೀವು. ಮೂರನೇದಾಗಿ ಕೈಕಾಲುಗಳಲ್ಲಿ ಸೆಳೆತ ಇದ್ದರೆ ಇದರ ಎಣ್ಣೆ ಹಚ್ಚಿಕೊಳ್ಳಿ, ಬೇಗ ಗುಣಮುಖವಾಗುತ್ತದೆ. ಕೈಕಾಲು ಸೆಳೆತ ಇದ್ದರೆ ಇದನ್ನು ಎಣ್ಣೆ ಹಚ್ಚಿ ಸ್ವಲ್ಪ ಮಸಾಜ್ ಮಾಡೋದ್ರಿಂದ ಕೈಕಾಲು ಸೆಳೆತನೂ ಕಡಿಮೆ ಆಗ್ತೈತೆ ರೀ. ಬೇವಿನ ಜ್ಯೂಸ್ ಕುಡಿಯೋದ್ರಿಂದ, ನಾಲ್ಕನೇದಾಗಿ ಬೇವಿನ ಜ್ಯೂಸ್ ಕುಡಿಯೋದ್ರಿಂದ ಕಣ್ಣಿನ ದೃಷ್ಟಿ ಹೆಚ್ಚಾಗುತ್ತದೆ. ಕಣ್ಣಿನ ದೃಷ್ಟಿ ಹೆಚ್ಚಾಗೋದ್ರ ಜೊತೆಗೆ ಕಣ್ಣಿನ ಯಾವುದೇ ಕಾಯಿಲೆ ಇದ್ರೂ ಕೂಡ ಮಾಯವಾಗುತ್ತದೆ. ಮತ್ತು ಇದನ್ನು ಫೇಸ್ ಪ್ಯಾಕಾಗೂ ಯೂಸ್ ಮಾಡ್ಕೋಬೋದು ಹೆಣ್ಮಕ್ಳು. ಬೇವಿನ ಮರ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿದ್ರಿಂದ ಇದು ಫೇಸ್ ಪ್ಯಾಕ್ ಅದನ್ನು ಪುಡಿ ಮಾಡಿ ಅದನ್ನು ಫೇಸ್ ಪ್ಯಾಕ್ ಥರ ರೆಡಿ ಮಾಡ್ಕೊಂಡು ಫೇಸ್ಗೆ ಅಪ್ಲೈ ಮಾಡ್ಕೊಂಡ್ರೆ ಯಾವುದೇ ಮೊಳೆಗಳು, ಕಲೆಗಳು, ಕಪ್ಪು ಕಲೆಗಳು ಎಲ್ಲ ಮಾಯವಾಗ್ತವೆ ಇದರ. ಮತ್ತು ಕೊನೆಯದಾಗಿ ಹೇಳಬೇಕಂದ್ರೆ, ಬೇವಿನ ಸೊಪ್ಪನ್ನು ನೀರಿನಲ್ಲಿ ಕುದಿಸಿ ಆ ನೀರಿನಿಂದ ತಲೆ ಸ್ನಾನ ಮಾಡಿದರೆ ಹೊಟ್ಟೆ ನೋವು ನಿವಾರಣೆ ಆಗ್ತೈತೆ ರೀ. ಮತ್ತು ಕೂದಲು ಉದುರುವುದು ನಿಲ್ಲುತ್ತದೆ ಅಂತ ಹೇಳ್ಬೋದು. ಇದರಿಂದ ಭಾಳ ಬೆನಿಫಿಟ್ಸ್ ಇದ್ದಾವೆ. ಬೇವಿನ ಮರದಿಂದ, ಅದ್ರ ಎಲೆಯಿಂದ, ಬೇರು, ಕಡ್ಡಿ ಪ್ರತಿಯೊಂದು ಯೂಸ್ ಆಗ್ತಾವೆ ರೀ ಮಾನವನಿಗೆ ಅಂತೂ. ಸೊ ವಿಡಿಯೋ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಹೊಸದಾಗಿ ಯಾರಾದರೂ ಬಂದು ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.
Stranded.